ಜಾನಪದ ಕಲೆಯನ್ನು ನಾವು ಉಳಿಸ್ತಕ್ಕಂಥದ್ದು, ಅದನ್ನ ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ಕಾಡ್ತಾ ಇದೆ. ಅದರ ಹಿಂದೆ ನಮ್ಮ ಪೂರ್ವಿಕರು ಅವರೆಲ್ಲರೂ ಕೂಡ ತಮ್ಮ ಬಿಡುವಿನ ಸಮಯದಲ್ಲಿ ಈ ಜಾನಪದ ಕಲೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು, ಬಹುಶಃ ಅದರಿಂದ ಒಂದು ರೀತಿ ಸಮಾಧಾನ, ನೆಮ್ಮದಿ ಸಿಗ್ತಕ್ಕಂಥದ್ದು ಆಗ್ತಿತ್ತು. ಅಂತ ಒಂದು ಜಾನಪದ ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗುತ್ತೆ. ನಾವೆಲ್ಲ 21ನೇ ಶತಮಾನದಲ್ಲಿ ನಮ್ಮ ಯುವಕ ಮಿತ್ರರು ಯಾವತ್ತೂ ಕೂಡ ಈ ಇಂದಿನ ಜಾನಪದ ಕಲೆಗೆ ತಮ್ಮನ್ನು ತಾವು ತೊಡಗಿಸ್ಕೊತಕ್ಕಂಥದ್ದು ನಾವು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ನೀವೆಲ್ಲ ನೋಡ್ತಾ ಇದ್ದೀರಿ, ಮೊಬೈಲಲ್ಲೇ ಯೂಟ್ಯೂಬ್ ಬರುತ್ತೆ, ಮತ್ತೊಂದು ಬರುತ್ತೆ, ಯಾವ್ಯಾವುದೋ ಬರ್ತಾ ಇದೆ ಮೊಬೈಲ್ಗಳು. ಇಡೀ ಪ್ರಪಂಚದಲ್ಲಿ ಆಗ್ತಕ್ಕಂಥ ಎಲ್ಲ ಆಗು ಹೋಗುಗಳನ್ನು ನೀವು ಮೊಬೈಲಲ್ಲೇ ನೋಡ್ಬಿಡ್ತೀರಿ. ಇವತ್ತು ಹೆಂಗಾಗಿದೆ ಅಂದ್ರೆ ಕಲೆ ಚಿತ್ರ ಏನು ಥಿಯೇಟರ್ಗಳಿದ್ವಲ್ಲ, ಥಿಯೇಟರ್ಗಳೆಲ್ಲ ಒಡೆದು ಕಾಂಪ್ಲೆಕ್ಸ್ ಮಾಡ್ತಕ್ಕಂಥ, ನಾವು ಯಾವತ್ತೂ ಕೂಡ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕಲೆಗೆ ಒತ್ತು ಕೊಡ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗುತ್ತೆ. ವಿಶೇಷವಾಗಿ ಅಧ್ಯಕ್ಷರು ಅವರ ಬೇಡಿಕೆಗಳನ್ನ ಪ್ರಸ್ತಾಪ ಮಾಡಿ ನಮ್ಮ ಮುಖ್ಯಮಂತ್ರಿಗಳು ಉದಾರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ತಮಗೆ ಮಾಶಾಸನ ಎಷ್ಟು ಬರುತ್ತೋ ಗೊತ್ತಿಲ್ಲ, ಹೆಚ್ಚು 1,000 2,000 ಬರ್ಬೋದು, 2,000 ಬರ್ಬೋದು ಮಾಶಾಸನ ಎಲ್ಲ ಕಲಾವಿದರಿಗೆ. ಆದ್ರೆ ನೀವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಒಂದ್ಸರಿ, ಯಾವಾಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವರು 100% ಜಾಸ್ತಿ ಮಾಡ್ತಕ್ಕಂಥದ್ದನ್ನ ಮಾಡ್ತಾರೆ. ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಒಂದು ಲೆಟರ್ ಕೊಟ್ಟು ಅವರಿಗೆ ಜಾನಪದ ಕಲಾವಿದರು ಏನಿದ್ದಾರೆ, ಯಾರು ಕಲಾವಿದರೆ, ಯಾವುದೇ ರಂಗದಲ್ಲಿ ಇರ್ತಕ್ಕಂಥ ಕಲಾವಿದರು ಇರಲಿ, ಅವರನ್ನ ಗುರುತಿಸ್ತಕ್ಕಂಥ, ಅವರಲ್ಲಿ ಇರ್ತಕ್ಕಂಥ ಕಲೆಯನ್ನ ಪ್ರಚುರಪಡಿಸ್ತಕ್ಕಂಥ, ಹೊರಹೊಮ್ಮತಕ್ಕಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮಾಡಿದಾಗ ಮಾತ್ರ ನಮ್ಮ ಪ್ರಾಚೀನ ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ಆಗುತ್ತೆ. ಎಲ್ಲರೂ ಕೂಡ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ನಾವೆಲ್ಲ ಇತ್ತೀಚಿನ ನಾಗರಿಕತೆ ಬೆಳೆದ ರೀತಿ ನಾವೆಲ್ಲರೂ ಕೂಡ ನಾಗರಿಕರಾಗ್ಬಿಟ್ಟಿದ್ದೀವಿ. ಈ ಒಂದು ಜಾನಪದ ಕಲೆ, ಈ ಕಲಾವಿದರನ್ನ ಇವರೆಲ್ಲರೂ ಕೂಡ ಅನಾಗರಿಕರು ಮನೋಭಾವವನ್ನು ಇತ್ತೀಚಿನ ಯುವಕರು ನಾವು ಬೆಳೆಸ್ಕೊತಾ ಇದ್ದೀವಿ. ಬಹುಶಃ ಅವೆಲ್ಲ ತಪ್ಪು. ಹಿಂದಿದ್ದಂತ ಕಲಾವಿದರನ್ನ ನೀವು ನಾನು ವಾಟ್ಸಪ್ ಅಲ್ಲಿ ನೋಡ್ತಾ ಇರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಕಲೆ ಇನ್ನು ಅಳಿದು ಉಳಿದ ಜಾನಪದ ಗೀತೆಗಳಿವೆ, ಅವೆಲ್ಲವೂ ಕೂಡ ಹಾಡಿಸ್ತಕ್ಕಂಥ ರೀತಿಯನ್ನ ಮಾಡಿದಾಗ ಮಾತ್ರ ಕಲೆಗೆ ಹೆಚ್ಚು. ವಿಶೇಷವಾಗಿ ಈ ಜಾನಪದ ಕಲೆಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ತಮ್ಮ ಬೇಡಿಕೆಗಳಿದ್ರೆ ನಾನು ಕೂಡ ಮುಖ್ಯಮಂತ್ರಿ ಜೊತೆಗೆ ಬಂದು ಮಾತಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ನಿಮಗೆ ಯಾವುದೇ ರೀತಿಯ
ಒಂದು ಸವಲತ್ತುಗಳನ್ನ ಒದಗಿಸಿಕೊಟ್ಟಿಲ್ಲ. ಇದನ್ನ ಮಾನ್ಯ ಶಾಸಕರ ಮುಂದೆ ತಿಳಿಸ್ಪಡಿಸ್ತಾ, ನಮ್ಮ ಜಾನಪದ ಕಲಾವಿದರು, ಅತಂತ್ರ ಕಲಾವಿದರನ್ನ ರಾಜ್ಯದಾದ್ಯಂತ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಜೀವನ ಭದ್ರತೆ.
ಹಾಕ್ಬೇಕು ಅಂದ್ರೆ ಈಗೇನು ಸರ್ಕಾರ ಕೊಡ್ತಾ ಇದೆ, ಆ ಸರ್ಕಾರ ಕೊಡ್ತಿರುವಂತಹ 1,500 ಮತ್ತು 2,000 ರೂಪಾಯಿ ಮಾಸಾಶನ ಸಾಕಾಗೋದಿಲ್ಲ. ನಾನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದೇನೆ. ನಮ್ಮ ಕಲಾವಿದರ ನೋವನ್ನು ಅರ್ಥ ಮಾಡಿಕೊಂಡು ಕನಿಷ್ಠ 5,000 ರೂಪಾಯಿಗಳಾದರೂ ಕೂಡ ಅವರಿಗೆ ತಿಂಗಳಿಗೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನ ಈ ಮೂಲಕ ನಮ್ಮ ಶಾಸಕರ ಮೂಲಕ ಸರ್ಕಾರದಲ್ಲಿ ಚರ್ಚೆ ಮಾಡಲಿ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸ್ತಾ ಇದ್ದೇನೆ.